ಎಷ್ಟು ಅದ್ಭುತವಾಗಿ ಹೆಂಗಿದೆ
ಇದೇ ಪೆಟ್ಟಿಗೆಗೆ ಕಿಂಗು
ನೋಡಿ ಗೈಸ್. ಈ ಪೆಟ್ಟಿಗೆಗೆ ಕಿಂಗ್ ಅಂತ ಇದೆ.
ಗುಳದ್ರಾಗ. ಪಾರವಾಳ ಜಾತಿಯಲ್ಲಿ ಬಂದು ನಾಟಿ, ಗಿರಬಾಜು, ಹ್ಞೂ ರೈಸು, ಮತ್ತೆ ಜಂಗ್ಲಿ.
ಹಾ, ಗಿರಬಾಜ್, ಹಾ, ಜಂಗ್ಲಿ.
ಹ್ಞೂ
ಸಾಲಿ ಹೋಗಲೇ ಲೋಫರ್ ಅಂದ್ರೆ ನಾನು ಪಾರಲ್ ಸಾಕ್ತೀನಿ ಅಂತ ಮನೋಜ್ ಅವರು. ಸಾಲಿ ಹೋಗಲೇ ಲೋಫರ್ ಅಂದ್ರೆ ಪಾರಲ್ ಸಾಕ್ತೀನಿ.
ಕಾಳು ಹಾಕ್ತೀನಿ
ಹೇಳಿ ಹೇಳಿ
ಗಾಯ್ಸ್. ನೋಡಿ ಗಾಯ್ಸ್, ಎಣ್ಣೆ ಕೂಡ ಹಾಕ್ತಾ ಇದೆ,
ನೋಡಿ ಗೈಸ್.
ಎಣ್ಣೆ ಕೂಡ ಹಾಕ್ತಾ ಇದೆ.
ಗೈಸ್, ಇದ್ರ ಹೆಸರು ಬಂದ್ಬಿಟ್ಟು ಜಾಕ್ ಅಂತೆ. ನಮ್ಮ ಬಂಡಡಿ ಜನರೆಲ್ಲ ಸಪೋರ್ಟ್ ಮಾಡಿದ್ದಾರೆ. Thank you so much ನಮ್ಮ ಬಂಡಡಿ ಜನರು. ಹಾಗೆ ಕೆಲವರೆಲ್ಲ ಇರುತ್ತಲ್ವಾ, ಕೆಟ್ಟದಾಗೆಲ್ಲ ಮಾತಾಡ್ಕೊಂತಿರ್ತಾರೆ, ಅದೇ ಮಾತಾಡ್ಕೊಳ್ಳಿ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip ಮಂಜು. ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಪಾರಿವಾಳ ಬಗ್ಗೆ. ಗೈಸ್, ಯಾರು ಪಾರಿವಾಳ ಪ್ರೇಮಿಗಳಿದ್ದೀರಾ ಅವರೆಲ್ಲ ನಮ್ಮ ಒಂದು ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ನೋಡೋಣ. ಇವಾಗ ಒಂದು ಪಾರಿವಾಳ ಪೆಟ್ಟಿಗೆದು ಇಲ್ಲೊಂದು ಒಂದು ಕೆ ವ್ಯೂಸ್ ಆಗಿದೆ ಯೂಟ್ಯೂಬಲ್ಲಿ. Thank you so much, one K views ಮಾಡಿದ್ರೆ. ಅದೇ ರೀತಿ ಇನ್ನೊಂದು ಟೈಮ್ ಮಾತಾಡ್ಸೋಣ ಬನ್ನಿ. ಗೈಸ್, ನಮ್ಮ ಜೊತೆ ಇದ್ದಾರೆ ಲವ್ಲಿ ಗಾದಿ ಅವರು. ಅವ್ರ ಬಗ್ಗೆ ಅವ್ರು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳೋಣ ಬನ್ನಿ. ಈ ಪಾರಿವಾಳ ಪೆಟ್ಟಿಗೆ ಎಷ್ಟು ದಿನ ಆಯ್ತು ಇಟ್ಟು?
ಈ ಪೆಟ್ಟಿಗೆ ಇಟ್ಟು ಮೂರು ತಿಂಗಳಾಯ್ತು, ಮೂರು ತಿಂಗಳಾಯ್ತು.
ಜೋರ್ ಜೋರು ಮೂರು ತಿಂಗಳಾಯ್ತು. ಈ ಪಾರಿವಾಳ ಹೆಸರು ಹೇಗೆ ಕಂಡುಹಿಡಿತೀರಾ ನೀವು?
ಈಗ ನೋಡ್ರಿ, ಇದು ಗುಲ್ಲೆಗಾಲ ಮೈನಫರ್. ಏಕಂದ್ರೆ ಇದು ಕಲರ್ ಕಲರ್ ಬಂದು ಇಲ್ಲಿ ಮೈನಫರ್ ರೆಕ್ಕೆ ಇದ್ರೆ ಗುಲ್ಲೆಗಾಲ ಮೈನಫರ್ ಅಂತಾರೆ.
ಗುಲೆಗೆವಲ. ಗೈಸ್, ಇದು ಗುಲೆಗೆವಲ ಅಂತ.
ಗುಲ್ಲೆಗಾಲ ಮೈನಫರ್, ಗುಲ್ಲೆಗಾಲ ಮೈನಫರ್.
ಹಾ, ಗುಲೆಗೆವಲ ಮೈನಫಾರ್.
ಹ್ಮ್ ಅಂತಾರೆ.
ಹಾ, ಇದು ನರ್ ನರ್ರ.
ಇದು ಇದು ನರ್ರ, ಇದು ಹ್ಞೂ ಇದು ನರ್ರ.
ಇದು ನರ್ರ ಅಂದ್ರೆ ಗಂಡು.
ನರ್ರ ಅಂದ್ರೆ ಗಂಡು. ಹ್ಮ್ ಇದು ಮಾದಿ, ಮಾದಿನ ಹೆಣ್ಣು ಅಂತಾರೆ.
ಹಾ ಹಾ, ಮಾದಿ ಹೆಣ್ಣು ಅಂತಾರೆ. ಹಾ ಹಾ ಹಾ.
ಹೆಣ್ಣು. ತತ್ತಿ ಕೂಡ ಇಟ್ಟಿದೆ ನೋಡಿ.
ಇದ್ರ ಮೊಟ್ಟೆ ನೋಡಿ ಗೈಸ್, ಪಾರಿವಾಳ ಮೊಟ್ಟೆ ಎಷ್ಟು? ಪಾರಿವಾಳ ಮೊಟ್ಟೆ ಬರೀ ಎರಡೇ ಇಡ್ತಾವ ಇಲ್ಲ ಒಂದು ನಾಲ್ಕೈದು ಇಡ್ತಾವ?
ಎರಡೇ ಎರಡೇ ಒಂದ್ ದಿನ.
ಗೈಸ್, ಪಾರಿವಾಳ ಬಂದು ಎರಡೇ ಇಡ್ತಾವಂತೆ ನೋಡಿ ಮೊಟ್ಟೆ.
ಹ್ಮ್ ಇದು ಬಂದು ಸುರುಮಿ, ಸುರುಮಿ ಇದು ಕೆಂಪು ಕೆಂಪು ಇದೆ, ಕೆವಲ ಟೈಪ್ ಬಂದು ಕೆಂಪು ಕೆಂಪು ಇದೆ, ಸುರುಮಿ ಅಂತಾರೆ.
ಸುರ್ಮಿ. ಹಾ ಹಾ, ತೋರಿಸಿ. ಇದು ಇದ್ರ ಹೆಸರು ಸುರ್ಮಿ ಅಂತ ಗೈಸ್.
ಸುರುಮಿ ಇದು. ಇದು ಬಂದು ಜಾಕ್,
ಜಾಕ್. ಓಹೋ, ನೋಡಿ ಗೈಸ್, ಇದು ಇದ್ರ ಹೆಸರು ಜಾಕ್ ಅಂತೆ.
ಬ್ಲ್ಯಾಕ್ ಇದೆ.
ಯಾಕಂದ್ರೆ ಗೈಸ್ ಇದ್ರ ಹೆಸರು ಬಂದ್ಬಿಟ್ಟು ಜಾಕ್ ಅಂತೆ. ಕರ್ರಗಿದೆ ಅಲ್ವಾ, ಅದಕ್ಕೆ ಜಾಕ್ ಅಂತ ಕರೀತಾರೆ ಗೈಸ್. ಇದು
ಇದು ಬಂದು ಗೇರ್ವಾ ಮೈನಫರ್.
ಏರೋ ಮೆನಫರ್ ಗೈಸ್. ನೋಡಿ ಎಷ್ಟು ಅದ್ಭುತವಾಗಿ ಹೆಂಗಿದೆ
ಇದೇ ಪೆಟ್ಟಿಗೆಗೆ ಕಿಂಗ್
ನೋಡಿ ಗೈಸ್. ಈ ಪೆಟ್ಟಿಗೆಗೆ ಕಿಂಗ್ ಅಂತ ಇದೆ.
ಗುಳದ್ರಾಗ ಗೇರ್ವಾ ಮೈನಫರ್,
ಗೆವಲ ಮೈನಫರ್ ನೋಡಿ ಎಷ್ಟು ಸಾದ ಇದೆ. ಬೇರೆ ಆದ್ರೆ ಓಡೋಗ್ಬಿಡ್ತವೆ.
ಗೇರ್ವಾ ಮೈನಫರ್.
ನೀವು ಪಂದ್ಯ ಆಡ್ತೀರಾ?
ಇಲ್ಲ ಆಡಿಲ್ಲ, ಆಡ್ಬೇಕು.
ಆಡ್ಬೇಕಂತಿದ್ದೀರಾ? ಓಹೋ, ನೀವು ಪಾರಿವಾಳಲ್ಲಿ ಜಾತಿ ಎಷ್ಟು ಜಾತಿಗಳಿವೆ ಇವ್ರಲ್ಲಿ?
ಇದು ಗೇರ್ವಾ ಮೈನಫರ್ ಅಂತ. ಇವ್ರಲ್ಲಿ ಜಾತಿ ಇದಾವೆ, ಮನುಷ್ಯರ ಜಾತಿ ಹಂಗ ಮುಸ್ಲಿಮು, ಹಿಂದೂ, ಕ್ರಿಶ್ಚಿಯನು ಹಂಗ.
ಹಾ
ಈ ಪಾರವಾಳ ಜಾತಿಯಲ್ಲಿ ಬಂದು ನಾಟಿ, ಗಿರಬಾಜು, ಹ್ಞೂ ರೈಸು, ಮತ್ತೆ ಜಂಗ್ಲಿ, ಹ್ಞೂ ಲಕ್ವಾ, ಐದು ಜಾತಿ ಇದಾವೆ.
ಹಾ, ಗಿರಬಾಜ್, ಹಾ, ಜಂಗ್ಲಿ, ಹಾ, ಲಕ್ವ. ನೋಡಿ ಗೈಸ್, ಪಾರಿವಾಳದಲ್ಲಿ ಐದು ಜಾತಿ ಇದಾವಂತೆ, ಕೇಳಿಸ್ಕೊಂಡ್ರಲ್ವಾ? ವಾವ್, ಇದು ಅಭ್ಯಾಸ ಹೇಗ್ ಮಾಡಿಸ್ತೀರಿ ನೀವು? ಇವಾಗ ನಾನು ಕೇಳ್ಪಟ್ಟೆ ಪಾರಿವಾಳ ಬಿಟ್ಟು ಬಂದ್ರೆ ಮೇಲ್ಗಡೆ ಬರುತ್ತಂತ ಹೇಳ್ತಿದ್ದಾರೆ.
ಇವಾಗ
ಈ ಅಭ್ಯಾಸ ಹೇಗ್ ಕಲಿಸ್ತೀರಿ ಇವ್ರಿಗೆಲ್ಲ?
ಇವಾಗ ಇವಾಗ ನಮ್ಮ ಪಾರಿವಾಳ ಬುಡಕ್ ಹಾಕಿತ್ತು ಮಾದಿ ಮೇಲೆ ಫುಲ್ ಮಸ್ತಿಗೆ ಜೋರ್ ಇರ್ತಾವ.
ಹಾ, ಮಾದಿಗೆ ಓ ಹೆಣ್ಣಿನ ಮೇಲೆ ನರ, ಅದ ಗಂಡು ಹೆಣ್ಣಿನ ಮೇಲೆ ಫುಲ್ ಜೋರ್ ಅಂದ್ರೆ ಅದು ಓಡಾಡಿಸ್ತವೆ ಗೈಸ್.
ಹಾ, ಮಾದಿ ಮೇಲೆ ಹೆಣ್ಣಿನ ಮೇಲೆ. ಇವಾಗ
ಅದೊಂದು ವಿಡಿಯೋ ಮಾಡ್ತೀನಿ ನೋಡಿ. ಹಂಗ ಓಡಾಡಿದಾಗ ಇವ್ರು ಬಿಡ್ತಾರಂತೆ ಪಾರಿವಾಳನ.
ಮತ್ತೆ ತತ್ತಿಟ್ರೆ ಬಿಡಲ್ಲ, ಬಿಡ್ಸಕ್ ಆಗಂಗಿಲ್ಲ.
ತತ್ತಿಟ್ರೆ ಬೀಳಲ್ಲ. ಯಾಕೆ ಹಾಕಲ್ಲ?
ಅವಾಗ ತತ್ತಿಟ್ರೆ ಅವ್ರ ಮೋಜ್ ಇರಂಗಿಲ್ಲ, ಮಾದಿ ಮೇಲೆ ಬೀಳಂಗಿಲ್ಲ, ಸುಮ್ನೆ ಹೋಗ್ತಾನೆ ಇರ್ತಾವ ಒಂದಕ್ಕ.
ಓ ಗೈಸ್, ಇವಾಗ ನಾವು ಮನುಷ್ಯರ ಜೀವನದಲ್ಲಿ ಇವಾಗ ಪ್ರೆಗ್ನೆಂಟ್ ಇದ್ರೆ ಹೇಗೆ, ಅದೇ ತರ ಇವು ಪಾರಿವಾಳದಲ್ಲಿ ಜೀವನದಲ್ಲಿ ಹಾಗೆ. ಇದು ಯಾವ್ದು ವೈಟ್ ವೈಟ್ ಇದಲ್ಲ,
ಇವಾಗ ಇದು ತಾರ ಅಂತ, ತಾರ ಹೆಣ್ಣು ಇದು
ಇದು ಗಂಡ ಹೆಣ್ಣ? ನೋಡಿ ಗೈಸ್, ಇದು ಹೆಣ್ಣು ಪಾರಿವಾಳ ಅಂತ ತಾರ
ವೈಟ್, ಅದು ಕೂಡ ತತ್ತಿಟ್ಟಿದೆ.
ವೈಟ್ ಮೊಟ್ಟೆ ಇಟ್ಟಿದ್ದ
ಹಾ, ಇದೆ. ಇವಾಗ ಬುಡಕ್ ಹಾಕಿವಿ ನಮ್ಮ ಪಾರಿವಾಳ, ನೋಡ್ರಿ ಹೆಂಗ್ ಬೀಳ್ತಾವ ನೋಡ್ರಿ.
ಗೈಸ್. ಇವಾಗ ಪಾರಿವಾಳ ಬಿಡ ಕಳ್ಸಿದಾರಂತೆ, ನೋಡೋಣ ಯಾವ ತರ ಬೀಳುತ್ತಂತ. ಯಾಕಂದ್ರೆ ಒಂದು ಎರಡು ನರು ಮಾದಿ ಮೇಲೆ ಫುಲ್ ಮಸ್ತಿಗಿದಾವೆ, ಅದಕ್ಕೋಸ್ಕರ ಬಿಡ ಕಳ್ಸಿ. ಎಷ್ಟು ದೂರ ಬಿಡ ಕಳ್ಸಿದ್ರ?
ಐದು ಆರು ಕಿಲೋಮೀಟರ್,
ಆರು ಕಿಲೋಮೀಟರ್ ಗೈಸ್. ಆರು ಕಿಲೋಮೀಟರ್ ಎಷ್ಟು ನಿಮಿಷದಲ್ಲಿ ಬರ್ಬೋದು
ಮೂರುವರೆ ನಿಮಿಷ.
ಗೈಸ್? ಆರು ಕಿಲೋಮೀಟರ್ ನಾವು ಹೋಗಕ್ಕೆ ಎಷ್ಟೊತ್ತಾಗುತ್ತೆ, ಬಟ್ ಮೂರು ನಿಮಿಷದಲ್ಲಿ ಬರುತ್ತಂತೆ. ನೋಡೋಣ ಬನ್ನಿ.
ಗೈಸ್ ನೋಡಿ ಗೈಸ್, ಹೆಣ್ಣು ಕೂಡ
ನೋಡಿ ಗೈಸ್,
ಹೆಣ್ಣು ಕೂಡ ಹಾಕ್ತಾ ಇದೆ.
ಗೈಸ್ ಗೈಸ್ ಇವಾಗ ಪಾರಿವಾಳ ಎಲ್ಲಿದೆ ಕಂಟ್ಯಾಕ್ಟ್ ಮಾಡ್ತಾ ಇದಾರೆ ಗೈಸ್ ನಮ್ಮ ಲವ್ಲಿ ಗಾದಿ ಅವರು.
ಅದಲ್ಲೇ ಐತಾ
ನೋಡೋಣ, ಅಲ್ಲಿ ಪಾರಿವಾಳ ಬಿಟ್ಟಿದಾರಂತೆ, ಟೈಮಿಂಗ್ ಇಟ್ಕೊಳ್ಳಿ.
ಅಣ್ಣ? ಜೇನ್ ಕಟ್ಟಾಗಲ್ಲ ಬಿಟ್ಟಂತಾನೆ ಇವಾಗ.
ಒಂದ್ ಮೂರ್ ನಿಮಿಷದಲ್ಲಿ ಬರುತ್ತೆ, ಮೂರ್ ನಿಮಿಷ ಎರಡು ನಿಮಿಷ.
ಹಲೋ,
ಯಾಕಂದ್ರೆ ಗಾಳಿ ಫುಲ್ ಭಯಂಕರ ಇದೆ ಗೈಸ್. ಆ ಗಾಳಿ ಸಿಕ್ ಹಿಂಗ್ ಬಂದ್ಬಿಡುತ್ತೆ ಗೈಸ್ ಪಾರಿವಾಳ.
ಜೇನ್ ಇದು ಅಲ್ಲ ಕಲ್ತು ಅಂತವಳು.
ನೋಡೋಣ ಯಾವ ತರ ಬೀಳುತ್ತಂತ ನೋಡೋಣ.
ಹಾ, ಪಲ್ಲು ಪಲ್ಲು ಅಂತ ಹಿಂಗಲ್ಲ.
ಕಾಣೋದಿಲ್ಲ ಕ್ಯಾಮ್ರಾದಾಗ.
ಹಾ ಹಾ,
ಗೈಸ್ ನೋಡಿದ್ರಲ್ವ ಗೈಸ್, ಪಾರಿವಾಳ ಹೇಗ್ ಬಿತ್ತು? ಬಾ, ನಾನ್ ನೋಡಿ ಕಂಗಾಲಾಗ್ಬಿಟ್ಟೆ ಗೈಸ್. ಇದೇ ಮೇಲೆ ಬಂತು ಗೈಸ್. ನೆಕ್ಸ್ಟ್ ಪಂದನಾರ ಇದೆ ಅನ್ಸುತ್ತೆ ಗೈಸ್ ನನಗೆ ಸಬ್ಜಾ. ಬಟ್ ಮೂಕ ಪ್ರಾಣಿಗಳು ಯಾವಾಗ ಇದ್ರು
ಹಿಡ್ಕೊಂಬ
ಮಾದಿ ಮಾದಿ ಫುಲ್ ಸಾದ ಇದೆ ಗೈಸ್ ಇದು.
ಹಿಂಗ್ ಚಿಟಿ ಹೊಡಿ, ಹಿಂಗ್ ಚಿಟಿ ಹೊಡಿ, ಹಿಂಗಡಿ ಹಿಂಗಡಿ.
ಇದು ಕುಂದ್ರಸಾಗಿ ಚಿಟಿ ಹೊಡಿಬೇಕು ಅದೇ.
ಏಯ್ ಗೈಸ್, ನನ್ ಜೊತೆ ಬರ್ತಿಲ್ಲ ಗೈಸ್, ಯಾಕಂದ್ರೆ ನಾನು ಪ್ರಾ ಅವು ಪ್ರಾಣಿಗಳು ಓನರ್ ನಾನಲ್ಲ. ಸೊ ಹಂಗಾಗಿ ನೋಡೋಣ. ಆ ವಿಡಿಯೋ ನೋಡಿದ್ರಲ್ವ ಹೇಗೈತೆ
ಅವನು
ನೋಡಿ ಗೈಸ್. ಯಾರು ದಿನ ಬಂದು ಪೆಟ್ಟಿಗೆ ತೆಗಿತಾರೆ ಅವ್ರ ಹತ್ರನೇ ಮಾತ್ರ ಹೋಗೋದು ಪಾರಿವಾಳ. ನಾವು ಯಾವ ಅಪರೂಪಕ್ಕೆ ಬರ್ತಾ ಇರ್ತೀವಲ್ವ, ಸೊ ಹಂಗಾಗಿ ನಮ್ಮ ಹತ್ರ ಬರಲ್ಲ. ಇದ್ರದ್ದು ಓನರ್ ಇವನೇ ಗೈಸ್, ಲವ್ಲಿ ಗಾದಿ. ಅದೇ ರೀತಿ ಮನೋಜ್ ಬಾಲಿ ಬಾಯ್ಲಿ ಗೈಸ್. ಸಾಲಿ ಹೋಗಲೇ ಲೋಫರ್ ಅಂದ್ರೆ ನಾನು ಪಾರಿವಾಳ ಸಾಕ್ತೀನಿ ಅಂತ ಮನೋಜ್ ಅವರು ಒಂದು ಪಾರಿವಾಳನ ನಾಯಿಗೆ
ಅವ್ರ ಮಾಡಿ ಮೇಲೆ ಇಟ್ಟಾರ.
ಮ್ಯಾಲ್ಗೆ ಮೇಲೆ ಇಟ್ಟಿದ್ದಾರೆ ಗೈಸ್. ಇವ್ರ ಫಾದರ್ ಇಟ್ಟಿದ್ದಾರೆ ನಾಯಿಗೆ ಒಂದು ಪಾರಿವಾಳ.
ಸಾಲ್
ಇಷ್ಟು ಚಿನ್ನ ವಯಸ್ಸಿಗೆ ಚಿನ್ನಾಟ ಬೇಕೇನ್ ಗೈಸ್ ಹುಡುಗರು. ಶಾಲಿ ಹೋಗಲ್ಲೇ ಲೋಫರ್ ಅಂದ್ರೆ ಪಾರಿವಾಳ ಸಾಕ್ತೀನಿ ಹೇಳಿ ಹೇಳಿ ಬಿಡ್ತಲ್ಲ
ಕಾಳು ಹಾಕ್ತೀನಿ ತಡಿ.
ಏಯ್
guys. Thank you so much. ಅದೇ ರೀತಿ ಕಾಳಾಕ್ತಾರೆ ನೋಡಿ. ಈ ಕಾಳೆಲ್ಲ ಎಲ್ಲಿ ತರ್ತಿ ಗದಿ?
ಇದು F M C market.
A P M C market ಅಲ್ಲಿ ತರ್ತಾರೆ ಗೈಸ್.
ಎಷ್ಟು ಒಂದು ಕೆಜಿ?
ಎಷ್ಟು ನೀವು ಒಂದು ಕೇಸ್ ತರ್ತೀರಾ? ಒಂದು ಇಪ್ಪತ್ತು ಕೆಜಿ.
Ten fifty rupees.
ಒಂದೇ ಸಲ ಇಪ್ಪತ್ತು ಕೇಸ್ ತಗೊಂಡ್ಬರ್ತೀರಾ? ಅದು ಎಷ್ಟು ದಿನ ಬರುತ್ತೆ?
ಒಂದು ತಿಂಗಳು.
ಒಂದು ಎರಡು ತಿಂಗಳು ಬರ್ಬೋದು. ನಾವು ಹಾಕೋದ್ರಾಗ ಡಿಪೆಂಡ್
ಒಂದ್ ಎರಡು ತಿಂಗಳು. ಓ, ಹಂಗಾದ್ರೆ ನೀವು ಸ್ವಲ್ಪ ಸ್ವಲ್ಪ ಹಾಕೊಂಡು ಒಂದ್ ವರ್ಷ ಮಾಡ್ಕೋಬೋದಲ್ವಾ?
ಅಲ್ಲ, ಸ್ವಲ್ಪ ಸ್ವಲ್ಪ ಹಾಕಲ್ಲ ನಾವು, ಎಷ್ಟು ಹೊಟ್ಟೆಗೆ ಎಷ್ಟು ಬ ಬೇಕಂತ ಅಷ್ಟು ಹಾಕ್ತೀವಿ ಆಹಾರ.
ಆಹಾರ
ಹಾ ಹಾ ಹಾ. ಇದ್ರಕ್ಕ ಫೇವ್ರೆಟ್ ಫುಡ್ ಅಂದ್ರೆ ಏನು?
ಫೇವ್ರೇಟ್ ಫುಡ್ ಅಂದ್ರೆ ಇದಕ್ಕ ಕುಷ್ಮ.
ಕಡ್ಲೆ
ಕುಸ್ಮ ಅಂದ್ರೆ
ಕುಷ್ಮ ಅಂದ್ರೆ ಇದೆ ವೈಟ್ ವೈಟ್ ಇರ್ತಾವಲ್ಲ ಇವು, ಶೇಂಗಾ.
ಗೈಸ್, ಕುಸ್ಮ ಅಂತ ನೋಡಿ ಗೈಸ್, ಇದು ಇದಕ್ಕ ಫೇವ್ರೆಟ್ ಫುಡ್ ಅಂತೆ ಶೇಂಗಾ.
ಕುಷ್ಮ, ಶೇಂಗಾ ಕೂಡ, ಶೇಂಗಾ ಹ್ಮ್ ಫುಲ್ ಫೇವ್ರೇಟ್.
ಗೈಸ್, ಏನಾದ್ರೂ ನೀವು ಶೇಂಗಾನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ರೆಗಿನ ಪಾರಿವಾಳ ಕೈಗೆ ಬಂದ್ಬಿಡುತ್ತೆ ಗೈಸ್.
ನಂಗಡ್ಲೆ
ಒಂದೊಂದು ಸಾದಾ ಪ್ರಾಣಿಗಳು ಇರುತ್ತಲ್ಲ, ಬಂದ್ಬಿಡುತ್ತೆ.
ನಂಗಡ್ಲೆ ಜಿಗಿ ಬರಕ
ಹಾ, ನಂಗಡ್ಲೆ ಆಡು ಭಾಷೆಯಲ್ಲಿ ನಂಗಡ್ಲೆ ಅಂತೀವಿ ನಾವು. ಬೇರೆ ಕಡೆ ಎಲ್ಲ ಬೇರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲೆಲ್ಲ ಶೇಂಗಾ ಬೀಜ ಅಂತ ಗೊತ್ತಾಗುತ್ತೆ. ನಂಗಡ್ಲೆ ಅಂತ ನಮ್ಮ ಬಳ್ಳಾರಿಯಲ್ಲಿ ಮಾತ್ರ ಗೊತ್ತಾಗುತ್ತೆ, ಬೇರೆ ಕಡೆ ಎಲ್ಲ ಗೊತ್ತಾಗಲ್ಲ.
ನಂಗಡ್ಲೆ ಗೊತ್ತಾಗುತ್ತೆ.
ನಮ್ಮ ಉಡುಪಿ ಮಂಗಳೂರು ಸೈಡ್ ಎಲ್ಲ ಹೋದ್ರೆ ಗೈಸ್ ನಂಗಡ್ಲೆ ಅಂದ್ರೆ ಎಂತ ನಂಗಡ್ಲೆ ಅಂತೆಲ್ಲ ಕೇಳ್ತಾರೆ. ಶೇಂಗಾ ಬೀಜ ಅನ್ಬೇಕು ಗೈಸ್. ಅದೇ ಇಲ್ಲಿ ನಂಗಡ್ಲೆ ಅಂದ್ರೆ ಅಂದ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ನಮ್ಮ ಬಳ್ಳಾರಿ ಬಂಡೇಟಿಯಲ್ಲಿ. ಇವಾಗ ಅದೇ ರೀತಿ ನಮ್ಮ ಪಾರಿವಾಳ ಬಿಡಕ್ ಹೋಗಿದ್ರು ಇವರೇ ನೋಡಿ guys, Abhishek and Sagar guys.
ನಂಗಡ್ಲೆ ಅಂದ್ರೆ ಅವಲ್ಲೇ ಶೇಂಗಾ ಶೇಂಗಾ
ಇವರು ಇವಾಗ ಆರು ಕಿಲೋಮೀಟರ್ ದೂರ ಹೋಗಿದ್ರು ಗೈಸ್ ಇವ್ರು ಬಿಟ್ ಬರಕ್ಕೆ.
ಹೆಂಗಂಗ ಇದ್ವು ಪರವಾಗಿಲ್ಲ, ಹಂಗಂಗ ಬಿತ್ತು ಗುರು.
ಏನ್ ಅನ್ಸ್ತಿದಪ್ಪ ನೀವು ಪಾರ ಬಿಟ್ ಬರಕ್ ಹೋಗಿದ್ರಲ್ವಾ?
ಮೇಲೆ ಇದ್ವಾ ಮೇಲೆ.
ಮೇಲಿದ್ದು ಆ ಕೆಳಗಿದ್ದು ಹೇಳ್ಬೇಕು.
ಹಾ, ಹೇಳಿ ಹೇಳಿ.
ಅವೆಲ್ಲ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲಿ ಪಾರ ಬಿಟ್ಟಿದ ತಕ್ಷಣ ಬಂದ್ಬಿಡುತ್ತಾ ಇನ್ನು ರೌಂಡ್ ಹೊಡಿಯುತ್ತಾ?
ಪಾಳ ಬಿಟ್ಟತ್ಲೆ ರೌಂಡ್ ಹೊಡೆದು ಮೂರ್ನಾಲ್ಕು ರೌಂಡ್ ಹೊಡೆದು ಮೇಲೆ ಹೋಗ್ತಾವ.
ಹಾ, ಗಾಳಿ
ಗಾಳಿ ಮೇಲೆ ಡಿಪೆಂಡ್. ಗಾಳಿ ಫುಲ್ ಇರೋದ್ರಿಂದ ದೂಕ್ತಾವ ಪಾಳ, ಹಂಗೆ ಮುಂದಕ್ಕೆ ಬಂದ್ಬಿಟ್ಟು ಅಷ್ಟೇ.
ಪಾರಿವಾಳ.
ಇಲ್ಲ ಗಾಳಿ ಅಂದ್ರೆ ರೌಂಡ್ ಹೊಡೆದು ರೌಂಡ್ ಹೊಡೆದು ಮೇಲೆ ಹೋಗ್ತಾವ ಫುಲ್.
ಜೆಂಟ್ ಬಂತು ಗೈಸ್. ಪಾರಿವಾಳ ಮಾತ್ರ ಹೇಗ್ ಬಿತ್ತು ಗೊತ್ತಾ ಸಗ? ಇದೇ ಮೇಲೆ ನೋಡ್ಕೊಂಬಿಟ್ಟು ಇಲ್ಲಿ
ಆದ್ರೆ ಊಟ ಅದೇ ಟೀ ಅದೇ ಬೀಳ್ತಾನೆ
ಅದೇ ಅದೇ ಸರ್ರ ಸಬ್ಜಾ.
ಯಾವ ಸಬ್ಜೆಕ್ಟ್? ಮೇಲೆ ಸಬ್ಜೆಕ್ಟ್, ಕಲರ್ ಸಬ್ಜೆಕ್ಟ್.
ಗೈಸ್, ಏನು ಬೇಕಂತ ನನಗೆ ಕೇಳ್ತಾ ಇದ್ದೇನೆ. ನಾನು ಏಳು ವರ್ಷ ಕೆಳಗಡೆ ಪಾರಿವಾಳ ಹುಚ್ಚು ಮೈಂಡಲ್ಲಿ ಇಟ್ಕೊಂಡಿದ್ದೆ ನಾನು.
ಹೌದಾ?
ಏನಂತಂಡಿಯ, ಬಟ್ ಇದು ಏನಾದ್ರೂ ಇಷ್ಟಪಟ್ರೆ ಅಂದ್ರೆ, ಒಂದ್ ಟೈಮ್ ಇಷ್ಟಪಟ್ರೆ ಅಂದ್ರೆ
ಅಲ್ಲ, ಅದನ್ನ ಹೆಂಗೆ ಸಬ್ಜೆಕ್ಟ್ ಅಂತ ಕಂಡಿಡ್ತೀವಿ?
ಅದು ಎಲ್ಲ ಗೊತ್ತಿಲ್ಲ ಗೈಸ್. ಅಷ್ಟು ಡೀಪ್ ಆಗಿ ಏನೋ
ಇದಂಗಿಲ್ಲ.
ಒಂದು ಏಳು ವರ್ಷ ಆದ ಪಾಳ ಹುಚ್ಚು ಹಿಡ್ಕೊಂಡಿದ್ದೆ ಅಂತ ಹೇಳ್ದಲ್ಲ, ಈ ಪಾಳ ಹೆಸರೇನು
ಗುಲಗಾಲ ಮನಪ್ಪ
ಅಬ್ಲಾಕ್ ಮದಿ
ನೋಡಿ guys, ಇಲ್ಲೇ ಗೊತ್ತಾಗುತ್ತೆ ಇವನಿಗೆ ಪಾಳ ಹೆಸರೆಲ್ಲ. ಏಳು ವರ್ಷದಿಂದ ಹುಚ್ಚಿದ್ದದೆ ಹುಚ್ಚು.
ಗೈಸ್. ನೋಡಿ ಗೈಸ್, ಹುಚ್ಚ ಅಂದ್ರೆ ನಮ್ ಚಿಕ್ಕಪ್ಪರು ಒಂದು ಪಾರ ಪೆಟ್ಟಿಟ್ಟಿದ್ರು,
ಇದ್ಯಾಗ ಮಂಜು ಮಂಜು
ಇದೆ ಇದೆ ಇದು
ಅದೀಗ ಜಾಕ್.
ಕರ್ರಗಿದಕ್ಕೆ ಜಾಗತ್ತೆ, ಬೆಳಿಗ್ಗೆ ವೈಟ್ ತಾರ ಅಂತ.
ನೋಡಿ ಗೈಸ್, ಪಾರಿವಾಳ ಒಂದು ಕರ್ರಗಿದ್ರೆ ಜಾಕ್, ಫುಲ್ ವೈಟ್ ಇದ್ರೆ ತಾರಾ.
ಇದೆ ಇದೆ
ತಾರಾ ಹೆಸರು
ಏ ಅದಂತ ಅದಂತ
ಆ ಕಡೆ ಎಲ್ಲ ವೈಟ್, ಆ ಕಡೆ ಎಲ್ಲ ವೈಟ್.
ಹಾ, ಈಗ ತಾರಾ ಮನ
ಅದಂತೆ ಅದು ಅದೇ ಅದಂತ ಹೇಳ್ತಾನ ಅಲ್ಲ, ಆ ಕಡೆ ಕೇಳ್ತಾನ.
ಏ ನೋಡಿಲ್ಲ.
ಗೇರಮನ
ಸೂರ್ಯ ಮನಫರ್.
ಗೇರೋ ಮನಫರ್ ಗೇರೋ ಮನಫರ್ ಗೇರೋ ಮನಫರ್.
ಗೇರಮನಪ್ಪ. ಏ
ಗೈಸ್, ಹುಡುಗರು ನೋಡಿ, ನನಗೆ ಪಾರಿವಾಳ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ. ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಎಲ್ಲಾರನ್ನ.
ಆಟ ಎಲ್ಲಿ ಇಟ್ಕೊಂಡಿನಿ ಆಟ
ಆಟಲ್ಲ ಆಟಲ್ಲ
ಹಾರ್ಟ್ ಹಾರ್ಟ್ ಆಟೋದಲ್ಲೆಲ್ಲ ಹಾರ್ಟ್ ಅಲ್ಲಿ ಇಟ್ಕೊಂಡಿದ್ದೀನಿ. ಒಂದಲ್ಲ ಒಂದ್ ದಿವಸ ಹೇಳ್ತೀನಿ ಗೈಸ್, ಪಾರಿವಾಳ ಬಗ್ಗೆ ಫುಲ್ ಎಕ್ಸ್ಪ್ಲೇನ್ ಹೇಳ್ತೀನಿ ನೋಡಿ.
ಮನೆ ಕಡೆ ತೊಡಿಬಿಟ್ಟೈತಿ.
No comments
ನೀರ್ ಕುಡಿತೇವೆ ನೀರ್ ಕುಡಿತೇವೆ.
ಸಬ್ಜ ಬಿತ್ತ ಸಬ್ಜ ಬಿತ್ತ
ಗೈಸ್.
ಬೇಷ್ ಬಿತ್ತು
ಇದು ಗೇರು
ಗೈಸ್, ಹುಡುಗರು ಇನ್ನೂ ಒಂದು ರೀಸೆಂಟ್ ಗೈಸ್,
ಹೆಂಗ್ ಬಂದ್ಬಿತ್ತು
ರವಾಣ ಹೊಡ್ದಾವನಿಲ್ಲ ಬಂದ್ಬಿಡ್ತು ಸುಮ್ಮನೆ
ರೀಸೆಂಟ್ ಆಗಿ ಮೂರ್ ತಿಂಗಳಿತ್ತು ಗೈಸ್
ಯಾವ್ದು?
ಹಗಲು ಊಟ ಫಸ್ಟೇ ಅವ.
ಪೆಟ್ಟಿಗೆ, ಮೂರ್ ತಿಂಗಳಾಯ್ತು ಇಟ್ಟು.
ಹ್ಮ್ ಅಲ್ಲ, ಅದು ಅದು ಜೆಂಟ್ ಇದ್ವೇನಲ್ಲ ಅವು.
ಇನ್ನೂ ಒಂದು ಪೆಟ್ಟಿಗೆ ಚೇಂಜ್ ಮಾಡಿದ್ದಾರೆ.
ಹೌದು
ನಾವು ಜೆಂಟ್
ಸೊ ಹಂಗಾಗಿ ಇನ್ನೂ ಅಭ್ಯಾಸ ಆಗ್ಬೇಕಲ್ಲ ಗೈಸ್.
ಅದ ಫಸ್ಟೇ ಬಿಟ್ರಲ್ಲ ಅಷ್ಟೇ ಮೇಲೆ ಏನಿದ್ದಿಲ್ಲ ಅದು.
ಇವಾಗ ಯಾರು ನಮ್ಮ ಗಾದಿಯವರು ಇವಾಗ ಡೈಲಿ ನೋಡ್ಕೊಂತ ಇರೋದು.
ಇದು ಐಟೈತೆ ಇದು ಸ್ವಲ್ಪ.
ಇಲ್ಲ ಮಾಮೂಲಿ ಇತ್ತು.
ಅದೇ ರೀತಿ ಇನ್ನೊಬ್ಬ ಗಣೇಶ್ ಅಂತಿದ್ದಾನೆ, ಅವನೊಬ್ಬ ನೋಡ್ಕೊಂತಾರೆ.
ಫಸ್ಟೇ ಬಿಟ್ಟಿದ್ರಲ್ಲ ಇಷ್ಟಿದ್ವು ಅವಾಗ.
ಉಗ್ರಟ್ ಗಣೇಶ್,
ಬಟ್ ನಮಗೆ ಒಂಥರ
ಏ
ಉಗ್ರಟ್ ಗಣೇಶ್
ಓ ಗುಗ್ರಟ್ಟಿ ಗಣೇಶ್ ಗೈಸ್,
ಓನರ್ ಅವನು, ಫಸ್ಟ್ ವಿಡಿಯೋ ಅವನೇ ಓನರ್ ಅದಕ್ಕ.
ಓನರ್.
ನಮ್ಮ ಬಂಡಟ್ಟಿ ಮಿಲಿಟರಿ ಕುಟುಂಬದವರ ಮೊಮ್ಮಗಾದ ಗುಗ್ರಟ್ಟಿ ಗಣೇಶ್ ಅವ್ರ
ಉಗ್ರಟ್ ಗಣೇಶ್,
ಗಣೇಶ್ ಬಂಡೆಟ್ಟಿ ಗಣೇಶ ಗುಗ್ರೆಟ್ಟಿ ಹುಡುಗ
ಪೆಟ್ಟಿಗೆ ಓನರ್ ಇಲ್ಲಿ.
ಏ ಗಣೇಶ್ ಗಣೇಶ್
ಬಂಡಟ್ಟಿ ಗಣೇಶ್, ಬಟ್ ಗುಗ್ರಟ್ಟಿ ಹುಡುಗ.
ಅಲ್ಲಿ ಹುಡುಗಿನ
ಯಾಕಂದ್ರೆ ಅದು ಅರ್ಥ ಮಾಡ್ಕೊಂಡಿರ್ತೀರಿ ನೀವೆಲ್ಲ. ಯಾಕಂದ್ರೆ ಫುಲ್ ಇವಾಗಿನ ಹುಡುಗರೆಲ್ಲ ಮೊಬೈಲ್ ಇಟ್ಕೊಂಡಿರ್ತಾರಲ್ಲ, ಫುಲ್ ಫಾರ್ವರ್ಡ್ ಇರ್ತೀರಾ.
ಅದೇ ಓನರ್, ಪೆಟ್ಟಿಗೆ ಓನರ್. ನಾವು ಸುಮ್ಮನೆ ಪೆಟ್ಟಿಗೆ ತೈತಿ ಊರಿಗೆ ಏನಂತ ಅಂತ ಹೇಳೋದು.
ಹಾ ಗೈಸ್, ಜಸ್ಟ್ ಓನರ್ ಅದು. ನಾವೆಲ್ಲ ಬಂದು ಪ್ರೇಮಿಗಳು, ಜಸ್ಟ್ ಅದು ಒಂಥರ ಅಡಿಕ್ಟ್ ಆಗಿದ್ವಿ.
ಪಾರಿವಾಳ ಪ್ರೇಮಿಗಳು, ಪಾರಿವಾಳ ಪ್ರೇಮಿಗಳು.
ಪಾರಿವಾಳ ಅಂದ್ರೆ ಮೂಕ ಪ್ರಾಣಿಗಳ ಪ್ರೀತಿ ಹೇಗಿರುತ್ತೆ ಅಲ್ವಾ, ನಿಯತ್ತಾಗಿರುತ್ತೆ. ಸೊ ಹಂಗಾಗಿ ನಾವೆಲ್ಲ ಬಂದು ಅವ್ರನ್ನ ನೋಡ್ಕೊಳ್ಳೋದು ಒಂಥರ ಖುಷಿ ಆಗುತ್ತೆ.
ಅವನು ಪ್ರೇಮ ನೋಡಕ್ ಪ್ರೇಮ.
ಆ ಪ್ರೇಮಿ ನೋಡಕ್ ಹೋಗಿರ್ತಾನೆ ಗಣೇಶ್. ಯಾರಂತ ನಮ್ಮ ಯುವಕರಿಗೆ ಗೊತ್ತಿರ್ಬೋದು, ವಿಡಿಯೋ ಹಳೆ ವಿಡಿಯೋದಲ್ಲಿ ನೋಡಿದ್ರಲ್ವಾ, ಒನ್ ಕೆ ವ್ಯೂಸ್ ಆಗಿದೆ. Thank you so much one K views ಮಾಡಿದ್ದಕ್ಕೆ ನೀವು. ಇನ್ನೂ ಒಂದು ಖುಷಿ ವಿಚಾರ ಏನಂದ್ರೆ, ಯೂಟ್ಯೂಬ್ ಅಲ್ಲಿ ಒಂದು fifty K followers sorry fifty K views complete ಆಗಿದೆ. ಒಂದು ಮೊಹರಂದು ಒಂದು ವಿಡಿಯೋ ಮಾಡಿದೆ, ಅದು ನಮ್ಮ ಬಂಡಟಿ ಜನರೆಲ್ಲ ಸಪೋರ್ಟ್ ಮಾಡಿದ್ದಾರೆ. Thank you so much ನಮ್ಮ ಬಂಡಟಿ ಜನರು. ಹಾಗೆ ಕೆಲವರೆಲ್ಲ ಇರುತ್ತಲ್ವಾ, ಕೆಟ್ಟದಾಗೆಲ್ಲ ಮಾತಾಡ್ಕೊಂತಿರ್ತಾರೆ, ಎಲ್ಲ ಮಾತಾಡ್ಕೊಳ್ಳಿ.
ಪಾರವಾಳ ಹಿಡ್ಕೊಂಡು
ಪಾರಿವಾಳ ಬಿಟ್ಟಿದ ತಕ್ಷಣ ಬಂದ್ ಬಂದಾದ್ಮೇಲೆ ನೀರ್ ಕುಡಿದ ತಕ್ಷಣ ಅದ್ರ ಮಾದಿ ಹತ್ರ ಹೋಗಿ, ಮಾದಿ ಅಂದ್ರೆ ಅದ್ರ ಹೆಂಡತಿ ಹತ್ರ ಹೆಂಡತಿ ಹತ್ರ ಹೋಗಿ ಕಿಸ್ ಕೊಟ್ಕೊಳ್ತಾವ ಗೈಸ್. ನೋಡಿ
ನೋಡಿದ್ಯಾ ಅಲ್ಲಿ ಕಳ ತೋರ್ಸಲ್ಲ ಅವ್ರು ಕೊಡೋದು
ಕೊಟ್ಟಂತ ತಡಿ.
ಅವ್ರು ಹಾಗೆ ತಿರುಗಿ ಬಿಡ್ತದೆ.
ಇಲ್ಲ ಕೊಡ್ತಂತ ತಡಿ, ಕೊಡ್ತಂತ ತಡಿ.
ಗೈಸ್, ಕೊಡ್ಕೊಂತಿದ್ವು, ಬಟ್ ಇಷ್ಟು ಜನ ನೋಡ್ತಿದ್ರೆ ಯಾರಿಗೆ ಇದಾಗುತ್ತೆ ಗೈಸ್.
ಇವಾಗ ಕೊಟ್ಕೊಂತ ಕೊಟ್ಟಂತ.
ನೋಡಿ ಗೈಸ್, ಬೇಡ ಬೇಡ ಬೇಡ, ಔಟ್ರನ್ನ ಡಿಸ್ಟರ್ಬ್ ಮಾಡ್ಬಾರ್ದು ಗೈಸ್, ಭಾರಿ ಪಾಪ ಅದು.
ಅಯ್ಯೋ ಹತ್ರ ಹತ್ರ ಬಲ್ಲ ಹತ್ರ ಬಲ್ಲ ತಜಿಕ್ ಏನ
ಯಾವುದು ನಾಳೆ ಇಕ್ತತೆ, ನಾಳೆ ಮೊಟ್ಟೆ ಇಕ್ತತೆ
ಅದು ಒಂಥರ ದೌಡ ಅಂತ ಹೇಳ್ತಾರೆ ಗೈಸ್. ಆ ದೌಡ ಒಂದಷ್ಟು ದಿವಸ ಇರುತ್ತೆ ಗದಿ ಬಾಗದಿಲ್ಲಿ.
ಒಂದು. ಹ್ಞೂ ಈಗ ಒಂದು ವಾರದಿಂದ ಇವಾಗ ಹೋದ್ ಸಂಡೆ ತೆಗೆದೀವಿ ಅಂದ್ರೆ, ತತ್ತಿ ಬಿಸಾಕಿದೀವಿ ಅಂದ್ರೆ ಅವಾಗ ಒಂದ್ ಮೂರ್ ದಿನ ಆಕಾಶ ಇಕ್ಕೊಂಡ್ಮೇಲೆ ಮೂರ್ ದಿನ ಆದ್ಮೇಲೆ ಒಂದು ಮೂರ್ ದಿನ
ಹಾ ಹಾ
ಟ್ರಿಪ್ಪಿಗೆ ಹೋಗಿ
ಎರಡ್ ದಿನ ಮೂರ್ ದಿನ ಎರಡ್ ದಿನ ಫುಲ್ ಇರ್ತಾವ.
ಮೂರ್ ದಿನ ಎರಡು ದಿನ ಎರಡು ದಿನ ಆದ್ಮೇಲೆ ನೋಡಿ ಗೈಸ್, ಫುಲ್ಲು ಮೂಡಲ್ಲಿ ಇರುತ್ತೆ ಪಾರಿವಾಳ.
ಹಾ, ಎರಡ್ ದಿನ ಫುಲ್ ಮತ್ತೆ ಮೊಟ್ಟೆ ಇಟ್ಬಿಡ್ತಾವ.
ಅದಾಗಿದ ತಕ್ಷಣ ಮೂರ್ನಾಲ್ಕು ದಿನಕ್ಕ ನಾಲ್ಕನೇ ದಿನಕ್ಕ ಮೊಟ್ಟೆ ಇಟ್ಬಿಡ್ತವೆ.
ಎರಡು ದಿನ ಮೂರ್
ಒಂದು ಮೊಟ್ಟೆ ಇಟ್ಟಿದ ತಕ್ಷಣ ಇನ್ನೊಂದು ಮೊಟ್ಟೆ ಎಷ್ಟು ದಿನಕ್ಕೆ ಇಡುತ್ತೆ?
ಇವತ್ತು ಒಂದ್ ಮೊಟ್ಟೆ ಇಟ್ರೆ ನಾಳೆ ಒಂದ್ ದಿವಸ ಬಿಟ್ಟು ನಾಡ್ದು ಇಡ್ತೀವಿ.
ಎರಡು ದಿನಕ್ಕೆ ಒಂದು ಮೊಟ್ಟೆ.
ಹ್ಞೂ, ಒಂದ್ ದಿನ ಇಟ್ರೆ ಒಂದ್ ದಿನ ಬಿಟ್ಟು ಇನ್ನೊಂದ್ ದಿನ ಒಂದ್ ಮೊಟ್ಟೆ, ಲಾಸ್ಟ್ ಎರಡು
ಹಾ ಹಾ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಮೊಟ್ಟೆ.
ಫಾರ್ಟಿ ಟೂ ಅವರ್ಸ್ ಆದ್ಮೇಲೆ ಒಂದು ಮೊಟ್ಟೆ.
forty two hours
forty two Hours.
Forty two hours.
ಹಾ, ಟೂ ಡೇಸ್ ಕಂಪ್ಲೀಟ್ ಆದ್ಮೇಲೆ ಇನ್ನೊಂದು ಪ್ರೊಡಕ್ಷನ್ ಹಂಗೆ.
ಹಾ ಹಾ
ಪ್ರೊಡಕ್ಷನ್ ಹಾಗೆ ಇಂಗ್ಲಿಷ್.
ನಮ್ಮವು ಒಂಬತ್ತು ತಿಂಗಳು
forty eight hours forty two forty eight hours.
ಹೇಳಕ್ ಬರಲ್ಲ, ಒಂದೊಂದು ಒಂದೊಂದು ಒಂದೇ ಇಟ್ಟು ಬಿಡ್ತಾವ, ಹೇಳಕ್ ಬರಂಗಿಲ್ಲ ಅವು.
ಗೊಡ್ಡು ಮಗ ಅಂತ.
ಒಂದೊಂದ್ ತತ್ತಿ ಇಡಂಗಿಲ್ಲ, ಗೊತ್ತಿಲ್ಲ.
ಯಾರು ಸೀರಿಯಸ್ ಆಗ್ಬಿಡ್ರಪ್ಪ, ಜಸ್ಟ್ ತಮಾಷೆಗೋಸ್ಕರ ಇದು ಮಾಡ್ತಿರೋದು. ಓಕೆ, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಾರಿವಾಳ ಪ್ರೇಮಿಗಳು ಒಂದು ಕಮೆಂಟ್ ಮಾಡಿ.
ಸಿಂಬಲ್ ಹಾಕ್ರಿ.